ಗಾಬ್ರಿ ಓರಿ ಅಂದ್ರೆ ದಯಣ, ದಯಣ ಅಂದ್ರೆ ಗಾಬ್ರಿ ಓರಿ. ಇವತ್ತು ವ್ಯವಸಾಯ ಹೊಡ್ಕೊಂಬಂದು ನಾಳೆ ಕಬ್ಬಕ್ಕೆ ಹೋಯ್ತಿದ್ರಣ್ಣ ಓರಿ.
ಅಣ್ಣ ಓಕೆ ಅಣ್ಣ,
ಇದು ಒಂಟ್ರೆ ಅಣ್ಣ ಬಾಲ ಮಾತ್ರ ಈ ಕೊಂಬಿ ಟಚ್ ಆಗ್ಬೇಕು, ಆ ಲೆಕ್ಕಕ್ಕೆ ಹೋಗೋದಣ್ಣ ಇದಿತ್ತು.
ಆ ಥರ. ಓಕೆ ಅಣ್ಣ, ಪ್ಯೂರ್ ಹಳ್ಳಿಕಾರ್ರಿ.
ಅಷ್ಟೊಂದು ಸ್ಪೀಡ್ ಅಣ್ಣ ಓರಿ.
ಹ್ಞೂ, ಪ್ಯೂರ್ ಹಳ್ಳಿ. ನಾವು ಆಲ್ ರೌಂಡ್ ತಿರ್ಗಾಡ್ತೀವಿ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನೋಡ್ರಿ, ಭಾನುವಾರದ ಸಂಜೆ devaragudda danagala jatre ಒಳಗೆ ಸ್ನೇಹಿತರೆ, ಇಲ್ಲಿ ಕೆಲವೊಂದು ಹಬ್ಬದ ಹೋರಿಗಳದಾವು ಇಲ್ಲಿ ದಯಾನಂದ ಅಣ್ಣಾರ ದಾವಣಿ ಒಳಗೆ. ಇವಾಗ ಪರ್ಟಿಕ್ಯುಲರ್ ಇಲ್ಲದಾರ ನೋಡ್ರಿ ದಯಾನಂದ ಅಣ್ಣಾರ. ನಮಸ್ಕಾರ ದಯಾನಂದ ಅಣ್ಣಾರ. ಓಕೆ,
ಅಣ್ಣ ಹಿಂಗ್ ಮಾಡ, ಇವ್ ನಿಚ್ಚಕ್ ಹಾಕ, ಅವ್ನ ಹಚ್ಚಕ್ ಹಾಕ.
ಇವಾಗ ಇಲ್ಲಿ ಅವರ ಬ್ರದರ್ ರಾಜು ಅಣ್ಣ ಇದ್ದಾರೆ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ.
ಏಯ್
ನಮಸ್ಕಾರ ರಾಜು ಅಣ್ಣ.
ನಮಸ್ತೆ ಅಣ್ಣ.
ಅಣ್ಣ, ಎಷ್ಟು ಅದಾವ್ರಿ ಟೋಟಲ್ ಹಬ್ಬಕ್ಕೆ ಬರೋಂತು?
ಅಣ್ಣ ಇವು ಗಾಬ್ರಿ ಓರಿ ಬಂದ್ಬಿಟ್ಟು 5 ಅಣ್ಣ.
ಗಾಬರಿ ಹೋರಿ 5 ಅದಾವು.
ಹಾಂ, ಗಾಬ್ರಿ ಓರಿ 5 ಅದಾವಣ್ಣ, 5 ಓರಿ ಅದಾವಣ್ಣ.
ಅಂದ್ರೆ ಏನು ಅವು ತಾಲೀಮ್ ಅದಾವ ಅಣ್ಣ ಈಗ? ಏನು ಅವ್ರ ತಾಲೀಮ್?
ಏನಿಲ್ಲ ಅಣ್ಣ, ಇವು ತಮಿಳ್ನಾಡು ಕುಂದಾರಪಲ್ಲಿ ಅಂತ ಸಂತೆ ಆಗತ್ತಣ್ಣ.
ಅಣ್ಣ
ಅಲ್ಲಿ ಗಾಬ್ರಿ ದನ ಗಾಬ್ರಿ ಮಾಡೋದು ನೋಡಿ ಹಬ್ಬಕ್ಕೆ ಪಾಸ್ ಆಗ್ತಾವ ಅಂತ ನಾವು ಗೆಸ್ಸಿಂಗ್ ಮೇಲೆ ತಂದಿದ್ದೀವಣ್ಣ.
ಅಣ್ಣ
ನಮ್ಮ ದವಣಿಲಿ ಏನು ವಿಶೇಷ ಅಂದ್ರೆ ಅಣ್ಣ, ಹಾವೇರಿಲಾಗಲಿ ದೇವರಗುಡ್ಡದಾಗಲಿ ನಮಗೆ ಒಟ್ಟು ಗಾಬ್ರಿ ದನ ಇರ್ಬೇಕಣ್ಣ.
ಅಣ್ಣ ಹಾಂ
ನಮ್ಮ ದಯಣ್ಣರು ನಮ್ಮ ಅಣ್ಣರು ಗಾಬ್ರಿ ಊರಿಂದಾನೇ ಹೆಸರು ಮಾಡಿರೋದು ಹಾವೇರಿ ಡಿಸ್ಟಿಕ್ನಾಗೆ.
ಅಣ್ಣ
ಈ ಕೆಲಸ ಎತ್ತಿನಕ್ಕಿಂತನೂ ಗಾಬ್ರಿ ಊರಿ ಅಂದರೆ ದಯಣ, ದಯಣ ಅಂದರೆ ಗಾಬ್ರಿ ಊರಿ.
ಓಕೆ
ಇವು ಒಟ್ಟು 5 ಕರ ತಗೊಂಡಿದ್ವಣ್ಣ ನಾವಲ್ಲಿ.
ಅಣ್ಣ.
ಇವೆರಡು ಒಂದು ಎರಡಲ್ಲಿ ಐತೆ, ಒಂದು ನಾಲ್ಕಲ್ಲಿ ಐತಣ್ಣ ಇವು.
ಹ್ಞೂ ರೀ
ಆಮೇಲೆ ಇವು ಬಂದ್ಬಿಟ್ಟು ಅಲ್ಲಾಗಿಲ್ಲಣ್ಣ 2 ಕರ
ಅಣ್ಣ. ಯಾವ ಇದು ಎಷ್ಟಲ್ಲ ಅಂದ್ರಿ ಇದು?
ಅಣ್ಣ. ಇದು ನಾಲ್ಕಲ್ಲಿ ಐತೆ, ಅದು ಎರಡಲ್ಲಿ ಐತಣ್ಣ.
ಹಾಂ, ಇದು ಎರಡಲ್ಲ ಐತಾ ಇದು?
ಹ್ಞೂ ಅಣ್ಣ,
ಓಕೆ, 4, ಇದು ಎರಡಲ್ಲ. ಇವು ಅಣ್ಣ, ಇವು ಸ್ವಲ್ಪ ತಳಿ
ಅಮೃತ್ ಮಹಲ್ ಬರ್ತಣ್ಣ ಇದು.
ಅಂದ್ರ ಪಕ್ಕ ಪ್ಯೂರ್ ಅಮೃತ್ ಮಹಲ್ ರೀ ಏನ್ ಸ್ವಲ್ಪ ತಮಿಳ್ನಾಡು?
ಇಲ್ಲ ಸ್ವಲ್ಪ ಆಮೇಲೆ ಗುಜ್ಮಾವು ಅಂತ ಬರ್ತೈತೆ ಅಣ್ಣ ಹಳ್ಳಿಕಾರ್ ಒಳಗೆ.
ಅಣ್ಣ
ಹಳ್ಳಿಕಾರ್ ಒಳಗೆ ಗುಜ್ಮಾವು ಅಂತ ಬರ್ತೈತೆ. ಗುಜ್ಮಾವು ಮತ್ತು ಅಮೃತ್ ಮಹಲ್ ಮಿಕ್ಸ್ ಐತಣ್ಣ ಇದು.
ಅಣ್ಣ, ಅವು ಇವು ತಮಿಳ್ನಾಡು ತಳಿ ಏನ್ರ ಮಿಕ್ಸ್ ಅದಾವ ಅಣ್ಣ ಒಂಚೂರು?
ಹಾಂ ಅಣ್ಣ, ಅದೇ ಅಣ್ಣ, ತಮಿಳ್ನಾಡು ಒಳಗೆ ಜಾಸ್ತಿ ಯೂಸ್ ಮಾಡೋಂಥ ದನ ಅಂದರೆ ಗುಜ್ಮಾವು. ಹಳ್ಳಿಕಾರ್ ಒಳಗೆ ಗುಜ್ಮಾವು ಅಂತ ಬರುತ್ತೆ ಅಣ್ಣ.
ಹಾಂ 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 ಅಣ್ಣ ಅಣ್ಣ
ಗುಜ್ಮಾವು ದನನೇ ಅವ್ರು ಕಟ್ಟೋದು. ಗುಜ್ಮಾವು ದನ ಈ ಒಂದು ಸ್ವಲ್ಪ ಹಬ್ಬಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಪಡ್ತಾರಣ್ಣ ಜನ.
ಅಣ್ಣ ಅಣ್ಣ, ಇದು ಎಷ್ಟಲ್ಲ ಅಂದ್ರಿ? 4?
ಹಾಂ, ಇದು ನಾಲ್ಕಲ್ಲ ಅಣ್ಣ.
ಇದು 6 ಅಲ್ಲ ಅಣ್ಣ?
ಹಾಂ, ಅದು ಆರಲ್ಲ.
ಹೆಂಗ ಭಾಳ ರ್ಯಾಶ್ ಅದಾವ?
ಭಾಳ ರ್ಯಾಶ್ ಅದಾವಣ್ಣ.
ಹಾಂ ಹಾಂ
ಇಲ್ಲಿ ಜನ ನೋಡಿ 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 ಒಂದು ಸ್ವಲ್ಪ ಡೌನ್ ಆಗ್ಬಿಟ್ಟವಣ್ಣ ದನ.
ಹಾಂ ಹಾಂ
ಯಾಕಂದ್ರೆ ಇಲ್ಲಿ ಅವಕ್ಕೆ ಸರಿಯಾಗಿ ಹುಲ್ಲು ಸಿಕ್ಕಲ್ಲ, ನೀರು ಕುಡಿಯಲ್ಲ.
ಹಾಂ ಹಾಂ
ಈ ಬೆದರದವಲ್ಲಣ್ಣ, ಹುಲ್ಲು ನೀರು ಸರಿಯಾಗಿ ಕುಡಿತಿಲ್ಲ.
ಅಣ್ಣ ಅಣ್ಣ ಓಕೆ.
ಏ ಅಣ್ಣ ಹೋಗ್ಬಾರ್ದಕ್ಕೆ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಎರಡು ಬೀಜದ್ದಲ್ಲ ಅಣ್ಣ?
ಎರಡು ಬೀಜದಾಗವಣ್ಣ.
ಓಕೆ ಅಣ್ಣ. ಅಣ್ಣ ಇದು ಇವಾಗ ಏನದು ಬಂತಲ್ಲ ಗುದ್ದಕ್, ಇದೇನು ವ್ಯಾಪಾರ ಇದು?
ಅಣ್ಣ ಇದಕ್ಕೆ 85,000 ಹೇಳ್ತಿದೀವಿ ಅಣ್ಣ.
85,000.
ಹ್ಞೂ ಅಣ್ಣ.
ಫೈನಲ್ ಎಲ್ಲಿಗೆ ಬಂದ್ರಣ್ಣ ಕೊಡೋದು?
ಅಣ್ಣ ಫೈನಲ್ ಒಂದು 70ರ ಮೇಲಾದರೂ ಕೊಡ್ತೀವಿ ಅಣ್ಣ. ಹಾಂ, ಇಲ್ಲಿ ಜಾತ್ರೆಯಲ್ಲೂ ಕೇಳೋರಣ್ಣ, 60, 65, 68ರ ಮಟ್ಟ ಕೇಳೋರಣ್ಣ, ಕೊಟ್ಟಿಲ್ಲ.
70ರ ಮೇಲಾದ್ರೆ ಕೊಡ್ತೀರಿ? ಹಾಂ ಅಣ್ಣ, 70ರ ಮೇಲಾದ್ರೆ ಕೊಡ್ತೀರಿ.
70ರ ಮೇಲಾದರೆ ಕೊಡ್ತೀವಿ ಅಣ್ಣ. 70ರ ಮೇಲಾದ್ರೆ ಕೊಡ್ತೀವಿ ಅಣ್ಣ.
ಓಕೆ. ಆಮೇಲೆ ಇದು ಅಣ್ಣ
ಅದಕ್ಕೆ 80,000 ಹೇಳ್ತೀವಿ ಅಣ್ಣ ವ್ಯಾಪಾರ.
80. ಇದು ಎಲ್ಲಿಗೆ ಅಣ್ಣ ಕೊಡೋದು ಲಾಸ್ಟ್?
ಹ್ಞೂ, 80 ಅಣ್ಣ. ಅದಕ್ಕೊಂದು 67, 68,000 ಆದರೆ ಕೊಡ್ತೀವಣ್ಣ.
67, 68,000 ಆದ್ರೆ ಕೊಡ್ತೀರಿ ಅದಕ್ಕೆ.
ಹಾಂ ಅಣ್ಣ, ಕೊಡ್ತೀವಣ್ಣ.
ನೋಡಿದ್ರಲ್ಲ ಸ್ನೇಹಿತರೆ ಇವು ಎರಡರ ಬಗ್ಗೆ. ಆಮೇಲೆ ನೋಡ್ರಿ ಬ್ಯಾಕ್ ಸೈಡ್ ಅವು ಒಂಚೂರು ಭಾಳ ರ್ಯಾಶ್ ಐತಿ ಇದಂತೂ. ಎರಡು ಅದಾವು, ಆದಷ್ಟು ತೋರಿಸ್ತಂಡಿ. ಇಲ್ಲಿ ಎತ್ತದವು ಇಲ್ಲಿ ನೋಡ್ರಿ ಸ್ನೇಹಿತರೆ.
ಏಯ್ ಕೆಲಸ ಆಗಲಿಲ್ಲ, ಒಂದನ ಹೋಗ್ತಾನ.
ಬರ್ರಿ, ಇನ್ನೊಂದು ಸ್ವಲ್ಪ ಅದಾವು, ಅದ್ರ ಬಗ್ಗೆ ಮಾಹಿತಿ ಕೇಳೋಣ ಅಂತ.
ಅವ್ರು ಒಳ್ಳೆ ಜಾಗಕ್ಕೆ ಹೋದು ಬಿಡು. ಏ ಕುರೋ ಜಾತ್ರೆಗೆ ಫೋನ್ ಮಾಡ್ತೀನಿ ಬಾ.
ಅಣ್ಣ ಮತ್ತ ಬೇರೆ ಯಾವ್ದು ಅಣ್ಣ ಇಲ್ಲಿ?
ಇವೆರಡು ಕರ ಅಣ್ಣ.
ಇವು ಎರಡು ಹೌದಾ?
ಹ್ಞೂ, ಇವು ಸಂತೆಲಿ ಸಿಕ್ಕಾಪಟ್ಟೆ ಗಾಬರಿ ಇದ್ವಣ್ಣ ಇವು ಕರ.
ಹಾಂ ಅಣ್ಣ,
ಇಲ್ಲಿ ಜನಮನ ನೋಡಿ ಒಂದು ಸ್ವಲ್ಪ ಜನಮನಕ್ಕೆ ಸುಮ್ಮನಾಗ್ಯವಣ.
ಅಣ್ಣ ಅಣ್ಣ,
ಇವು ಹೆಂಗಂದ್ರಣ್ಣ, ಹಬ್ಬ ಮಾಡಿದ್ರು ಬಂತು, ಹಬ್ಬ ಮಾಡ್ಲಿಕ್ರು ಬಂತು, ಜಾತಿ ಕುಲ ಅವಕ್ಕಿಂತ ಇವು ಚಂದ ಅಣ್ಣ.
ಹಾಂ ಹಾಂ, ಜಾತಿ ಕುಲದೊಳಗೆ.
ಇವು ಜಾತಿ ಕುಲದೊಳಗೆ ಯಾಕಂದ್ರಣ್ಣ ಇವು ಈ ಕಡೆ ವ್ಯವಸಾಯಕ್ಕೂ ಆಗ್ತವು, ಹಬ್ಬಕ್ಕೆ ಪಾಸ್ ಆದ್ರೆ ಅದಕ್ಕೂ ಆಯ್ತವಣ್ಣ, ಎರಡಕ್ಕೂ ಆಯ್ತವೆ.
ಹಾಂ ಅಣ್ಣ, ಹಾಂ ಅಣ್ಣ,
ಅದರಿಂದವ ಇವನ್ನ ಮೊಳಕೆ ಕರ ಇನ್ನೂ ಅಲ್ಲಾಗಿಲ್ಲಣ್ಣ, ಎರಡು ಅಲ್ಲಾಗಿಲ್ಲಣ್ಣ.
ಎರಡು ಹಲ್ಲಾಗಿಲ್ಲ ಅಲ್ಲ? ಹಾಂ ಹಾಂ, ಚೆನ್ನಾಗಿ ಒಳ್ಳೆ ಗಾಬರಿ ಅದಾವು.
ಹಾಂ, ಚೆನ್ನಾಗಿ ಗಾಬರಿ ಅದಾವಣ್ಣ.
ಅಂದ್ರೆ ಯಾರಿಗಪ್ಪ ಮೇನ್ ಅಂತಂತಂದ್ರೆ ಇವಾಗ ತಗೊಂಡು ತಾಲೀಮು ಕೊಡೋರಿಗೆ ಒಳ್ಳೇದಿದು.
ಹಾಂ, ಹೌದಣ್ಣ ಹೌದಣ್ಣ.
ಆಮೇಲೆ ಇನ್ನೊಂದೇನು ರಾಜಣ್ಣರ, ನೀವು ನಿಮಗೆ ನಾವೊಂದು ಪ್ರಶ್ನೆ ಕೇಳ್ತೇನೆ.
ಹಾಂ
ಇವಾಗ ಯಾವಾಗಲೂ ಹಬ್ಬದ ಹೋರಿ ಏನು ತಗಂತಾರಲ್ಲ, ನಾವು ಹಬ್ಬ ಮಾಡ್ಬೇಕು ಅಂತಂದು.
ಹಾಂ ಹಾಂ ಹಾಂ
ಸೊ ಇವಾಗ ಅವರು ಆಲ್ರೆಡಿ ಹೋರಿ ಹಂಗೆ ಪರ್ಫಾರ್ಮೆನ್ಸ್ ಐತಿ, ಹಂಗೈತಿ ಹಿಂಗೈತಿ, ತಾಲೀಮ್ ಐತಿ, ಅದನ್ನ ನೋಡಿ ತಗೋಬೇಕು.
ಹ್ಞೂ.
ಅಥವಾ ಹೋರಿ ಹಬ್ಬಕ್ಕೆ ಇದು ರೆಡಿ ಆಕೈತಿ, ಇದನ್ನ ತಗೊಂಡು ನಾನು ತಾಲೀಮ್ ಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನೋಡಿ ತಗೋಬೇಕು.
ಇಲ್ಲಣ್ಣ ಅಣ್ಣ, ಈಗ ಹಬ್ಬದ ಹೋರಿ ಕಟ್ಟಂತಾರೆ ಏನದಾರಲ್ಲ ಅಣ್ಣ, ಅವರು ಪಕ್ಕ ಕಸುಬ್ದಾರು.
ಹಾ
ಹೆಂಗೆ ಅಂದ್ರೆ ಹೋರಿ ನೋಡ್ತಿದ್ದಂಗೆ ಹೇಳ್ತಾರಣ್ಣ, ಗೆಸಿಂಗ್ ಮಾಡಿಬಿಡ್ತಾರೆ, ಇದು ಮಾಡ್ತೈತೆ ಇದಿಲ್ಲ, ಅದ್ರದ್ದು ಹಾವ ಭಾವ ನೋಡ್ತಾರಣ್ಣ ಅವ್ರು, ನೋಡ್ಬಿಟ್ಟು ಗೆಸಿಂಗ್ ಮಾಡ್ತಾರಣ್ಣ.
ಹಾ ಅಣ್ಣ ಹಾಂ ಅಣ್ಣ ಹಾಂ ಅಣ್ಣ ಅಣ್ಣ, ಅಂದ್ರೆ ಮುಂಚೆನೆ ಇವಾಗ ನನಗೆ ತಾಲೀಮ್ ಇರ್ಬೇಕು, ತಾಲೀಮ್ ರೆಡಿ ಇರ್ಬೇಕು ಅಂತಂದು ಹಂಗೇನು?
ಹ್ಞೂ. ಇಲ್ಲಣ್ಣ, ಇವಾಗಣ್ಣ ಅವೆಲ್ಲ ಈಗ ವಾಟ್ಸಪ್ಪು ಫೇಸ್ಬುಕ್ ಇವೆಲ್ಲ ಬಂದ್ಮೇಲೆ ಸೋಷಿಯಲ್ ಮೀಡಿಯಾದ ಮೇಲೆ ಹವಾ ಮಾಡಕ್ಕೆ ಹಿಡಿದ್ಮೇಲೆ ತಾಲೀಮು ಗಿಲೀಮು ಹೊಡಿತಿರೋದಣ್ಣ.
ಅಣ್ಣ ಅಣ್ಣ,
ಮೊದ್ಲು ಯಾವ ತಾಲೀಮು ಕೊಡ್ತಿರಲಿಲ್ಲ, ಯಾವ ಇಲ್ಲಣ್ಣ.
ಸರಿ ಅಣ್ಣ.
ಸುಮ್ಮನೆ ವ್ಯವಸಾಯ ಮಾಡ್ಕೊಂತಿದ್ರು, ಹಬ್ಬ ಇದ್ದಾಗ ಹಬ್ಬ ಮಾಡೋರಣ್ಣ. ಈಗ ಒಂಥರ ಹೈಲೈಟ್ಸ್ಗೋಸ್ಕರ ಆ ಥರ ಮಾಡ್ತಾರಣ್ಣ.
ಓಹೋ, ಹಂಗೆ ಅಣ್ಣ. ಹಾಂ ಹಾಂ ಅಣ್ಣ, ಅಂದ್ರೆ ಏನೋ ಯೂಶ್ವಲಿ ಹಂಗೆ ನಾರ್ಮಲ್ ತಾಲೀಮ್ ಇರ್ತಿದ್ದಿಲ್ಲ, ಹಂಗೆ ವ್ಯವಸಾಯ ಮಾಡೋದು.
ಹಾಂ ಹಾಂ, ಏನಿಲ್ಲಣ್ಣ, ಇವತ್ತು ನಾಳೆ ಹಬ್ಬನ, ಇವತ್ತು ವ್ಯವಸಾಯ ಹೊಡ್ಕೊಂಬಂದು ನಾಳೆ ಹಬ್ಬಕ್ಕೆ ಹೋಯ್ತಿದ್ರಣ್ಣ ಊರಿಯ.
ಅಣ್ಣ ಅಣ್ಣ, ಓಕೆ ಅಣ್ಣ.
ಹಾಂ,
ನೋಡ್ರಿ ಸ್ನೇಹಿತರೆ,
ಏಯ್ ಸುಮ್ಮನೆ
ಸುಮ್ ಡೈರೆಕ್ಟ್ ಏನು ತಾಲೀಮಿಲ್ಲ ಇಲ್ಲ, ಹಬ್ಬ ಅಂದ್ರೆ ಸೀದಾ ಹಬ್ಬಕ್ಕೆ ಹಾಕ್ಬಿಡೋದು ಅಲ್ಲಿಗೆ ಡೈರೆಕ್ಟ್.
ಡೈರೆಕ್ಟ್. ಹೌದಣ್ಣ ಹೌದಣ್ಣ ಹೌದಣ್ಣ.
ಸರಿ ಅಣ್ಣ, ಅವು ನಾರ್ಮಲ್ ಯೂಶುವಲ್ ಪರ್ಫಾರ್ಮೆನ್ಸ್ ಕೊಟ್ಟಂಗೆ ಕೊಟ್ಟೆ ಕೊಡ್ತೇವೆ.
ಹಾಂ, ಕೊಡ್ತಿದ್ವಣ್ಣ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇವು ಕೂಡ ಎರಡು ಹಲ್ಲು ಹಚ್ಚಿಲ್ಲ ಅಂತಂದು ಹೇಳ್ತಾರೆ. ಆಮೇಲೆ ಇದು ನೋಡಿದ್ರಲ್ಲಿ ಹಾರ್ತಲ್ಲ ಅಣ್ಣ, ಇದು ಏನು ಹೇಳ್ತೀರಿ ಇದು ವ್ಯಾಪಾರ? ಇದು
ಅಣ್ಣ ಅದಕ್ಕೆ 80,000 ಹೇಳಿದೀವಣ್ಣ ವ್ಯಾಪಾರ, 80,000 ಹೇಳಿದೀವಣ್ಣ.
80 80 ಹೇಳ್ತೀರಿ. ಓಕೆ, ಎಲ್ಲಿಗೆ ಬಂದ್ರಣ್ಣ ಕೊಡೋದು?
ಅಣ್ಣ ಒಂದು 65 ಆದರೆ ಕೊಡ್ತೀವಣ್ಣ ಅದು.
65.
ಹ್ಞೂ ಅಣ್ಣ.
ಓಕೆ ಅಣ್ಣ.
ಏಯ್
ಆಮೇಲೆ ಇದು ಆದ್ರಣ್ಣ
ಅಣ್ಣ ಇದಕ್ಕೆ 75,000 ಹೇಳ್ತೀವಿ ಅಣ್ಣ ವ್ಯಾಪಾರ.
75.
ಹ್ಞೂ ಅಣ್ಣ.
ಎಲ್ಲಿಗೆ ಬಂದ್ರು ಕೊಡೋದಣ್ಣ?
ಅಣ್ಣ ಇದನ್ನೊಂದು 60,000ದ ಹಿಂದೆ ಮುಂದೆ ಬಂದರೆ ಕೊಡ್ತೀವಿ ಅಣ್ಣ.
60,000ದ ಹಿಂದೆ ಮುಂದೆ. ಈ ಕೆಲವೊಬ್ರು ಜೊತಿನೂ ತಗೊಳ ಇರ್ತಾರಣ್ಣ, ಕಮ್ತಾನು ಮಾಡ್ತತಿ ಹಬ್ಬನೂ ಮಾಡ್ತಾವ ಅಂತಂದು.
ಹಿಂದೆ ಮುಂದೆ ಬಂದರೆ. ಹಾಂ, ಜೊತೆನೇ ತಗೊಂಡು ಹಾಕಿರ್ತಾರಣ್ಣ. ಹಾಂ ಅಣ್ಣ,
ಮತ್ತು ಜೊತೆ ಆದ್ರಣ್ಣ
ಜೊತೆ ಆದ್ರೆ ಅಷ್ಟೇ ಅಣ್ಣ, 1.20 1.25 ಆದ್ರೆ ಕೊಡ್ತೀವಿ ಅಣ್ಣ.
1.20 1.25 ಆದ್ರೆ. ಇವು ಅಣ್ಣ ಜೊತೆ
25 ಆದ್ರೆ ಕೊಡ್ತೀವಿ ಅಣ್ಣ. ಅವು ಜೊತೆ 1.30 ಆದ್ರೆ ಕೊಡ್ತೀವಿ ನಾವು.
1.30.
1.30 ಆದ್ರೆ ಕೊಡ್ತೀವಿ
ಓಕೆ ಸರಿ ಅಣ್ಣ. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ಸೊ ಇವಾಗ ಅಲ್ಲಿ ಇನ್ನೊಂದು ಸ್ನೇಹಿತರೆ, ಲಾಸ್ಟಲ್ಲಿ ಇನ್ನೊಂದು ಸ್ಪೆಷಲ್ ಹೋರಿ ಐತಿ. ಅದು ಹಬ್ಬಕ್ಕೂ ಬರ್ತೈತಿ ಸ್ನೇಹಿತರೆ, ಆಮೇಲೆ ಗಾಡಕ್ಕೂ ಐತದ. ಗಾಡದೊಳಗೆ ಭಾಳ ಹೆಸರು ಮಾಡೈತಂತ, ಅದಕ್ಕೊಂದು ಹಿಸ್ಟ್ರಿನ ಐತಿ ಅಂತಂದು ಹೇಳ್ತಾರೆ ರಾಜು ಅಣ್ಣಾರು. ಸೊ ಇವಾಗ ಅದ್ರ ಬಗ್ಗೆ ಹೋಗಿ ಮಾಹಿತಿ ಕೇಳೋಣ. ಅದು ಬೇಕಂದ್ರೆ ನೀವು ಹಬ್ಬಕ್ಕೂ ಯೂಸ್ ಮಾಡ್ಕೋಬೋದು. ಅಲ್ಲೈತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ದೇವ್ರಗುಡ್ಡ ಜಾತ್ರೆ ಒಳಗೆ ಒಂದು ಸ್ಪೆಷಲ್ ಊರು ಐತಿ, ಬರ್ರಿ ಇದ್ರ ಬಗ್ಗೆ ಮಾಹಿತಿ ಹೇಳ್ತಾನೆ. ಇದು ಕೂಡ ಐತಿ ನಮ್ಮ ದಾವಣ್ಯಾಗ ಅಂತಂದು ಹೇಳಿದ್ರ ರಾಜು ಅಣ್ಣಾರು. ನಮಸ್ಕಾರ ರಾಜು ಅಣ್ಣ.
ಅಣ್ಣ. ನಮಸ್ತೆ ಅಣ್ಣ.
ಅಣ್ಣ ದಯಾನಂದ ಅಣ್ಣಾರು ಏನಾಗ್ಬೇಕ್ರಿ?
ಅಣ್ಣ ಅಣ್ಣ ನಮ್ಮವರ ಒಂದು 16-17 ವರ್ಷ ವಿಶ್ವಾಸ ಅಣ್ಣ.
ಅಣ್ಣ ಬ್ರದರ್ ಆಗ್ಬೇಕು ನೀವು. ಹಾಂ ಹಾಂ, 16-17 ವರ್ಷದ ಒಂದು ವಿಶ್ವಾಸದ ಮ್ಯಾಗ ನೀವಿಬ್ರು ಒಂದು ಅಣ್ಣ ತಮ್ಮನ ತರಾನೇ, ಒಡ ಹುಟ್ಟಿದ್ದ ಅಣ್ಣ ತಮ್ಮನ ತರಾನೇ ನೀವು ಅದಿರಣ್ಣ.
ವಿಶ್ವಾಸ ಅಣ್ಣ. ಹಾಂ, ಅಣ್ಣ ತಮ್ಮನ ಲೆಕ್ಕಾಚಾರದಾಗ ಇದೀವಿ ಅಣ್ಣ. ಹೌದಣ್ಣ, ಹೌದಣ್ಣ.
ಓಕೆ ಸರಿ ಅಣ್ಣ. ಅಣ್ಣ ಇದಕ್ಕೆ ಕರ್ಕೊಂಬಂದ್ರಿ, ಇದ್ರ ಬಗ್ಗೆ ಏನೋ ಭಾಳ ಒಳ್ಳೆ ಹಿಸ್ಟ್ರಿ ಐತಿ ಇದ್ರದ್ದು ಹೇಳ್ಬೇಕು ಅಂತಂದು.
ಅಣ್ಣ ಇದು 6 ವರ್ಷದಿಂದ ಎರಡಲ್ನಾಗಿತ್ತಣ್ಣ.
6 ವರ್ಷದಿಂದ ಎರಡಲ್ನಾಗಿತ್ತು.
6 ವರ್ಷದಿಂದ ಎರಡಲ್ನಾಗಿತ್ತಣ್ಣ.
ಹಾಂ ಅಣ್ಣ. ಹ್ಞೂ
ಗುಡ್ಡು ಚೆನ್ನಾಪುರದಾಗ ಪ್ರಪ್ರಥಮ ಬಾರಿಗೆ ಹೊಸ ವ್ಯಾಪಾರ ಮಾಡುವಾಗ ತಗೊಂಡಿದ್ದಣ್ಣ ಇದನ್ನ ಜೊತೆನೇ 78,000ಕ್ಕೆ.
ಹಾಂ ಅಣ್ಣ.
ಅಲ್ಲಿಂದ ಮುದೇನಗುಡಿ, ರೋಣ ತಾಲೂಕು ಮುದೇನಗುಡಿ ಪ್ರದೀಪರಿಗೆ 1,01,000ಕ್ಕೆ ಜೊತೆನೇ ಕೊಟ್ಟಿದ್ದಣ್ಣ ಇವು.
ಹಾಂ ಅಣ್ಣ. ಹಾಂ ಅಣ್ಣ.
ಅಲ್ಲಿಂದ ಅಣ್ಣ ಚಕ್ರಿ ರೇಸ್ಗೆ ಚೆನ್ನಾಗಿ ಹೊಂಟ್ಬಿಟ್ವಿ ಇವು ಕರ.
ಹ್ಞೂ ಅಣ್ಣ.
ಅಲ್ಲಿಂದ 1.40ಕ್ಕೆ ಹೋದ್ವಣ್ಣ ಇವು ಹುಲ್ಲೂರಿಗೆ.
ಸರಿ ಅಣ್ಣ.
ಹುಲ್ಲೂರಿಂದ ತಿರ್ಗಾಣ ಮುನ್ಷಾಳ್ ಶರಣಪ್ಪಣ್ಣ ಅಂತ ಅಧ್ಯಕ್ಷರು, ಅವ್ರಿಗೆ 10,000 ಕಮ್ಮಿ 3 ಲಕ್ಷಕ್ಕೆ ಹೋದ್ವಣ ಈ ಎತ್ತು.
ಹಾಂ ಅಣ್ಣ. ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಅಲ್ಲಿಂದ ತಿರ್ಗವ ಒಂದೆತ್ತು ಆಂಧ್ರಕ್ಕೆ ಹೋತಣ, ಇದ್ರ ಜೊತೆ ಎತ್ತು, ಇದ್ರ ಜೊತೆ ಎತ್ತು ಆಂಧ್ರಕ್ಕೆ ಹೋತಣ.
ಹಾಂ, ಇದ್ರ ಜೊತೆ ಇದು. ಸರಿ ಅಣ್ಣ. ಹ್ಞೂ
ಆಂಧ್ರಕ್ಕೆ ಹೋದ್ಮೇಲೆ ಈ ಎತ್ತ ತಿರ್ಗಾ ನಿನ್ನೆ ಅಣ್ಣಿಗಿರಿ ಯಲ್ಲಪ್ಪ ಅಂತ ದೊಡ್ಡ ರೈತರಣ್ಣ ಅವರು, ಅಣ್ಣಿಗೇರಿ.
ಸರಿ ಅಣ್ಣ. ಹ್ಞೂ ಅಣ್ಣ. ಹಾಂ ಅಣ್ಣ.
ಆ ಅಣ್ಣಿಗಿರಿ ಯಲ್ಲಪ್ಪಣ್ಣ
ಹಾಂ ಅಣ್ಣ.
1,25,000ಕ್ಕೆ ತಗೊಂಡಿದ್ನಣ್ಣ.
ಹಾಂ ಅಣ್ಣ.
ತಿರ್ಗಾ ನಿನ್ನೆ ಇವ ಅವ್ರಿಗೆ ಎತ್ತು ಸೇರ್ಸೋಕ್ಕಾಗಲಿಲ್ಲ ಅಣ್ಣ ಇದ್ರ ಜೊತೆಗೆ.
ಸರಿ ಅಣ್ಣ.
ಅವಾಗ ನಾನೇನು ಮಾಡಿದೆ, ಎತ್ತು ನಮಗೆ ಬೇಕು ಅಂತಂದು 1,11,000ಕ್ಕೆ ನಾನು ಹಿಡ್ಕೊಂಡಿದ್ದೀನಿ ಅಣ್ಣ ನಿನ್ನೆ ಎತ್ತಿದನ್ನ.
ಹಾಂ ಅಣ್ಣ. ಹ್ಞೂ ಅಣ್ಣ. ಓಹೋ, ನಿನ್ನೆ.
ಹಾಂ
ಇವಾಗ ಇದು ಏನಿದು ವ್ಯಾಪಾರಕ್ಕಲ್ಲ ಈಗ,
ಅಣ್ಣ, ವ್ಯಾಪಾರ ಬಂದರೆ ಕೊಡ್ತೀನಿ, ರೇಟಿಗೆ ಬಂದರೆ ಕೊಡ್ತೀನಿ, ಇಲ್ಲಾಂದ್ರೆ ರೇಸಿಗೆ ಬೇಕು ಅಂತ ಮಡ್ಕೊಂತೀನಿ ಅಣ್ಣ.
ಅಂದ್ರೆ ರೇಟಿಗೆ ಬಂದರೆ ಕೊಡ್ತೀರಾ? ಹ್ಞೂ ಅಣ್ಣ. ಹಾಂ
ರೇಸು ಮಾಡ್ತೈತೆ ಅಣ್ಣ, ಆಮೇಲೆ ವ್ಯವಸಾಯನೂ ಮಾಡ್ತೈತೆ, ಆಮೇಲೆ ಜಾತ್ರೆಗೆ ಚಕ್ಡಿ ಹೊಡಿಯೋಕ್ಕೂ ನಡೀತೈತೆ ಅಣ್ಣ ಎತ್ತು.
ಹ್ಞೂ ಅಣ್ಣ.
ಎರಡು ಕೋಲಿಗೂ ಬರ್ತೈತೆ ಅಣ್ಣ.
ಓಕೆ ಅಣ್ಣ.
ಇದು ಹೊಂಟ್ರೆ ಅಣ್ಣ ಬಾಲ ಮಾತ್ರ ಈ ಕೊಂಬಿಗೆ ಟಚ್ ಆಗ್ಬೇಕು, ಆ ಲೆಕ್ಕಕ್ಕೆ ಹೋಗೋದಣ್ಣ ಇದಿತ್ತು.
ಆ ಥರ.
ಹ್ಞೂ, ಅಷ್ಟೊಂದು ಸ್ಪೀಡ್ ಅಣ್ಣ ಓರಿದು.
ಓಕೆ ಅಣ್ಣ. ಸರಿ ಅಣ್ಣ.
ಹ್ಞೂ
ಆಮೇಲೆ ಅಣ್ಣ ಇದಕ್ಕೆ ಏನು ಹೇಳ್ತೀರಾ ವ್ಯಾಪಾರ?
ಅಣ್ಣ ಇದಕ್ಕೆ ಇವಾಗ 1.35 ಹೇಳ್ತಿದ್ದೀವಿ ಅಣ್ಣ ವ್ಯಾಪಾರ ಇಲ್ಲಿ.
1,35,000.
35 40 ಹೇಳ್ತಿದ್ದೀವಿ ಅಣ್ಣ.
ಹಾಂ ಅಣ್ಣ.
ನಾನು ತಗೊಂಡಿರೋದು 1,11,000ಕ್ಕೆ. ಅದ್ರ ಮೇಲೆ ಏನಾರ ಲಾಭ ಬಂದರೆ ಕೊಡ್ತೀನಿ ಅಣ್ಣ, ಇಲ್ಲಾಂದ್ರೆ ಮನೇಲೇ ಮಡಿಕೊಂತೀನಿ.
ಹಾಂ ಓಕೆ. ನೋಡ್ರಿ ಸ್ನೇಹಿತರೆ, ಅಣ್ಣಾರು ಹೇಳ್ತಿದ್ದಾರೆ ಒಂದು ಎಷ್ಟು ರೀ, 40ಅಲ್ಲ, 1.35, 1.40 ಅಂತ ಹೇಳ್ತಾರೆ ಅಣ್ಣಾರು.
ಹಾಂ, 1.40.
ಇವ್ರು ತಗೊಂಡಿದ್ದು 1,11,000. ಅದ್ರ ಮೇಲೆ ಏನಾದರೂ ನನಗೆ ಲಾಭ ಬಂದರೆ ಕೊಡ್ತೀನಿ ಅಂತಂದು ರಾಜಣ್ಣವ್ರು ಓಪನ್ ಆಗಿ ಹೇಳಕತ್ತಾರ. ಆಮೇಲೆ ಈ ಎತ್ತಿನ ಇತಿಹಾಸನೂ ಹೇಳಿದ್ರು ಅವರು, ಇದು ಯಾವ ಥರ ಯಾರ್ಯಾರ ಕೈಗೆ ಹೋತು, ಎಷ್ಟೆಷ್ಟು ರೇಟಿಗೆ ಹೋತು, ಹೆಂಗೆ ಏನು ಅಂತಂದು.
ಭಾಳ ಪ್ರೀತಿಯಿಂದ ತಗೊಂಡಿದ್ದೀನಿ ಅಣ್ಣ ಇದನ್ನ ಊರಿನ ಇವಾಗ.
ಹ್ಞೂ ಅಣ್ಣ.
ತಗೋಬೇಕು ಅಂತಾನೆ ತಾಂಡಿರೋದಣ್ಣ ಇದು ಊರಿ.
ಸರಿ ಅಣ್ಣ, ಓಕೆ. ಆಮೇಲೆ ಅಣ್ಣ, ಇದು ಏನು ಗಾಡಕ್ಕ ಭಾಳ ಹೇಳ್ ಮಾಡಿಸಿದ್ದ?
ಭಾಳ ನೀ ಅಣ್ಣ, ಇದು jigalur bulls ಅಂತ ಹೊಡೆದ್ಬಿಟ್ರೆ, ಇದು jigalur bulls, jigalur bulls ಅಂತ ಹೊಡೆದ್ರಣ ಇದ್ರ ಪೂರಾ ಬಯೋಡಾಟಾನೇ ಬಂದ್ಬಿಡ್ತೈತಿ.
ಯಾವುದು? jigalur bulls. ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ, jigalur bulls ಅಂತ ಹೊಡೆದ್ರೆ ಹೆಸರು ಏನಿತ್ತಣ್ಣ ಇದಕ್ಕೆ?
ಹ್ಞೂ ಅಣ್ಣ, jigalur bulls ಅಂತ ಹೊಡೆದ್ಬಿಟ್ರೆ ಇದಕ್ಕೆ ಅವರು ಹೆಸರು ಏನಕ್ಕಿದ್ರೆ ಗೊತ್ತಿಲ್ಲ ಅಣ್ಣ, ಒಟ್ಟು jigalur bulls ಅಂತ ಹೊಡೆದ್ರೆ ಪೂರಾ ಅದ್ರ ಇನ್ಸ್ಟಾಗ್ರಾಮ್ನೇ ಪೂರಾ ವಿಡಿಯೋನೇ ಬಂದ್ಬಿಡ್ತಾವಣ್ಣ ಇದ್ರ.
ಹಾಂ ಅಣ್ಣ. ಈ ಎತ್ತಿನ ಬಗ್ಗೆ ಪ್ರತಿಯೊಂದು ಕೂಡ ಮಾಹಿತಿ.
ಈ ಎತ್ತಿನ ಬೈಕ್ ಪೂರಾ ಬಯೋಡಾಟಾನೇ ಸಿಗುತ್ತಣ್ಣ.
ಹಾಂ ಅಣ್ಣ, ಇದು ಹಲ್ಲಣ್ಣ?
ಅಲ್ಲಣ್ಣ, ನಾನು ಕೊಟ್ಟಾಗ ಎರಡಲ್ಲಿತ್ತು, ಇಲ್ಲಿಗೆ ಸಮ ಮಾಡಿಬಿಟ್ಟು 1.5 ವರ್ಷ ಅಥವಾ 2 ವರ್ಷ ಆಯ್ತಣ್ಣ.
ಹಾಂ, ಸಮ ಮಾಡಿ. ಹಾಂ ಹಾಂ,
ಹಾಂ, ಅಲ್ಲಿ ಸಮ ಮಾಡಿ 1.5 ವರ್ಷ 2 ವರ್ಷ ಆಯ್ತಣ್ಣ ಊರಿ.
ಓಕೆ, ಸರಿ ಅಣ್ಣ. ಕೇಳಿದ್ರಲ್ಲ ಸ್ನೇಹಿತರೆ ಈ ಎತ್ತಿನ ಬಗ್ಗೆ. ಇವಾಗ ಇವ್ರು ನೋಡ್ರಿ, ರಾಜು ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ, ಅವ್ರದ್ದು ನಂಬರ್ ಕೂಡ ಕೇಳ್ತೀನಿ ಅಣ್ಣ. ಹೇಳ್ರಿ ನಿಮ್ಮ ಫೋನ್ ನಂಬರ್.
ಅಣ್ಣ, ನಮ್ಮ ಮೊಬೈಲ್ ನಂಬರು 9986 10 1186 ಅಣ್ಣ.
9986 10 1186.
ಹಾಂ ಅಣ್ಣ.
ಓಕೆ, ಸರಿ ಅಣ್ಣ. ಅಣ್ಣ, ಇವಾಗ ಒಂದ್ ವೇಳೆ ಇದು ನೀವು ಜಾತ್ರೆಯಿಂದ ಹೋದ್ಮೇಲೂ ನಿಮ್ಮ ಕಡೆಗೆ ಇತ್ತಪ್ಪ ಅಂತಂದ್ರೆ ನೀವು ಎಲ್ಲಿರ್ತೀರಿ?
ಹ್ಞೂ ಅಣ್ಣ, ನಾವು ದೇವಗಿರಿಯಲ್ಲೇ ಇರ್ತಣ್ಣ ಇದು. ಹ್ಞೂ, ದೇವಗಿರಿ, ಹಾವೇರಿ ಪಕ್ಕದಲ್ಲೇ ದೇವಗಿರಿ ಅಣ್ಣ.
ದೇವಗಿರಿ ಅಂದ್ರೆ ಹಾವೇರಿ ಪಕ್ಕ ದೇವಗಿರಿ DC ಆಫೀಸ್ ಅಣ್ಣ.
ಹಾಂ ಅಣ್ಣ,
ಓಕೆ, ಸರಿ ಅಣ್ಣ.
ಸರಿ ಅಣ್ಣ, thanks.
ಸ್ನೇಹಿತರೆ, ಇಲ್ಲಿ ದಯಾನಂದ ಅಣ್ಣವರು ದಾವಣಿ ಒಳಗಿದ್ದೀನಿ. ಇವಾಗ ಖುದ್ದು ದಯಾನಂದ ಅಣ್ಣವರೇ ಮಾತಾಡ್ತಾರೆ. ಇವರು ದಾವಣಿ ಒಳಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಹತ್ತಲ್ಲ, ಭಾಳ ಜೊತೆ ಎತ್ತದವು. ಈಗ ಅದ್ರೊಳಗೆ ಅತಿ ಹೆಚ್ಚು ವಿಶೇಷವಾಗಿರುವಂಥವು ನಾನು ಕೆಲವೊಂದು ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ದಯಾನಂದ ಅಣ್ಣರೇ.
ನಮಸ್ತೆ.
ಓಕೆ ದಯಾನಂದಣ್ಣ, ಇವು ಏನ್ರಿ ಪ್ಯೂರ್ ಹಳ್ಳಿಕಾರ್ರೆ?
ಹ್ಞೂ, ಪ್ಯೂರ್ ಹಳ್ಳಿಕಾರ್.
ಓಕೆ, ಜಾತಿ ಒಳಗೆಲ್ಲ ಭಾಳ ಎಕ್ದಮ್ ಚೆನ್ನಾಗಿ ಪ್ಯೂರ್ ಇದಾವು.
ಚೆನ್ನಾಗಿದೆ ಚೆನ್ನಾಗಿದೆ.
ಅಣ್ಣ, ಇದು ಹಲ್ರಿ ಕಡೆ ಎರಡು ಕಡೆ ಹಲ್ಲು, ಎರಡು ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಅಲ್ಲಿ ಕಡೆ. ಹಾಂ, ಎರಡು ಕಡೆ.
ಸ್ನೇಹಿತರೆ, ಇವು ಭಾರಿ ಚೆನ್ನಾಗದಾವು. ನಾನು ನೋಡಿರುವಂಥ ಈ ಸತಿ ಜಾತ್ರೆ ಒಳಗೆ ಏನು ಕೆಲವೊಂದು ಎತ್ತುಗಳನ್ನು ನೋಡೇನಿ, ಅದ್ರೊಳಗೆ ಯೂಶ್ವಲಿ ಜಾಸ್ತಿ ಯಾಕಂದ್ರೆ ಹೈ ರೇಟಿನ ಬೆಟ್ಟ ನೋಡ್ರಿ ಹೆಂಗೈತಿ ನೋಡ್ರಿ. ಇದು ಪೋಸ್ಚರ್ ನೋಡ್ರಿ, ಸೊಂಟ ಗಿಂಟ ನೋಡ್ರಿ ಹೆಂಗೆ ಅಗಲೈತಿ ಹೆಂಗೈತಿ ನೋಡ್ರಿ, ಭಾರಿ ಮಸ್ತ್ ಅದಾವು. ಒಳ್ಳೆ ಚೆನ್ನಾಗಿರೋಂಥ ಒಳ್ಳೆ ಮಸ್ತ್ ಎತ್ತುಗಳು ಸ್ನೇಹಿತರೆ. ನೋಡ್ರಿ
ಇಲ್ಲಣ್ಣ, ಆಗಿಲ್ಲ.
ಅಣ್ಣ, ಇದಕ್ಕೆ ವ್ಯಾಪಾರ ಏನು ಹೇಳ್ತೀರಿ?
6.5 ಲಕ್ಷ.
6.5 ಲಕ್ಷ ನೋಡ್ರಿ ಸ್ನೇಹಿತರೆ, 6.5 ಲಕ್ಷ ಹೇಳ್ತಾರೆ. ಆಮೇಲೆ ಫೈನಲ್ ದಯಾನಂದ ಅಣ್ಣರು ಎಲ್ಲಿವರೆಗೂ ಬಂದರೆ ಕೊಡೋದು ಇದನ್ನ?
ನಾವು 6 ಲಕ್ಷ ಆರು ಕೊಡ್ತೀವಿ.
6 ಲಕ್ಷ ಆದರೆ ಕೊಡ್ತೀರಾ? ಓಕೆ, ಸರಿ ಅಣ್ಣ. ದಯಾನಂದ ಅಣ್ಣರೇ, ಇದ್ರದ್ದು ಈ ಜೊತೆ ಒಂದು ಹೇಳ್ರಿ. ರಾಜಣ್ಣ, ಅದೊಂದು ಎಬ್ಸ್ತೀರೇನು ನೋಡ್ರಿ.
ಸರಿ ಅಣ್ಣ.
ಸ್ನೇಹಿತರೆ ನೋಡ್ರಿ, ಇವು ಒಂದು ಜೊತೆ ಚಲೋ ಅದಾವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ದಯಾನಂದ ಅಣ್ಣಾರ್, ಇವು ಹಲ್ರಿ?
ಇವು ನಾಲ್ಕು ನಾಲ್ಕಲ್ಲು.
ಎರಡು ನಾಲ್ಕು ನಾಲ್ಕು ಹಲ್ರಿ, ಎರಡು ನಾಲ್ಕು ಹಲ್ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಅಣ್ಣ, ವ್ಯಾಪಾರ ಏನು ಹೇಳ್ತೀರಿ?
ಇವಕ್ಕೆ 2.80.
2,80,000 ಹೇಳ್ತೀರಿ. 2,80,000 ಅಂತ ನೋಡ್ರಿ. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರಿ ಕೊಡೋದು?
2 ಲಕ್ಷ ಆದರೆ ಕೊಡೋದು.
2 ಲಕ್ಷ ಆದರೆ ಕೊಡ್ತೀರಿ. ಓಕೆ ನೋಡ್ರಿ ಸ್ನೇಹಿತರೆ ಎತ್ತುಗಳು. ಆಮೇಲೆ ಬರ್ರಿ ಸ್ನೇಹಿತರೆ, ಇನ್ನೂ ಒಂದು ಎರಡು ಜೊತೆ ಅದಾವ ಇಲ್ಲಿ, ಅದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣ, ಅವು ಕರುಗಳು ಅದೊಂದು ಹೇಳ್ರಿ.
ಮೂರಾಕಕ್ ನೀನು. ಹೇ.
ಸ್ನೇಹಿತರೆ, ಇಲ್ಲಿ ಒಂದು ಜೊತೆ ಕರುಗಳದಾವು, ಎರಡು ಜೊತೆ ಅದಾವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬಂದ್ರು ದಯಾನಂದ ಅಣ್ಣಾರು. ಓಕೆ ನೋಡ್ರಿ, ಇವೇ ಅಣ್ಣ. ಒಂಚೂರು ಈ ಕಡೆ ಬರೋಣ ವಿಡಿಯೋ. ನೋಡ್ರಿ
ಅಲ್ಲಿ ಒಂದು ಕರ ಐತಲ್ಲ, ಅದನ್ನ ಏನು ಹೇಳ್ತೀಪ್ಪ ರೇಟ?
ಕರುಗಳು.
ಕೊಟ್ಟೆ ತಡ್ರಿ ಬಂದು.
ದಯಾನಂದ ಅಣ್ಣಾರು, ಇವು ಯಾವ ಹಲ್ ಮಾಡಿಲ್ಲ ಅಲ್ಲ?
ಇವು ಆಲ್ಗರ.
ಹಾಲ್ಗರ ಅಲ್ಲ?
ಹಾಂ.
ಓಕೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಇವಕ್ಕೆ ಒಂದೂವರೆ ಹೇಳ್ತೀವಿ.
ಒಂದು ಒಂದೂವರೆ.
ಒರೆ.
ಲಾಸ್ಟ್ ಎಲ್ಲಿಗೆ ಬಂದ್ರಿ ಕೊಡೋದು?
1.25.
1.20 ಬಂದರೆ ಕೊಡೋದು. ಓಕೆ, 1.20 ಅಂತ ನೋಡ್ರಿ ಸ್ನೇಹಿತರೆ, 1.20 ಅಂತ ಹೇಳ್ತಿದ್ದಾರೆ. ಆಮೇಲೆ ದಯಾನಂದ ಅಣ್ಣಾರೇ, ಇವು ರೀ ಹಲ್ಲು ಇವು ಮಾಡಿಲ್ಲ ಅಲ್ಲ?
ಅವು ಮಾಡಿಲ್ಲ.
ಇವು ಮಾಡಿಲ್ಲ.
ಈ ಸಾಲಾಗ ಯಾವೂ ಮಾಡಿಲ್ಲ.
ಓಕೆ, ಈ ಸಾಲೊಳಗೆ ಯಾವ ಮಾಡಿಲ್ಲ ರೀ. ಓಕೆ ನೋಡ್ರಿ ಸ್ನೇಹಿತರೆ.
ಈಗ 1.35.
ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ?
ಹ್ಞೂ, ಬಿಟ್ಟು ನೋಡ್ರಿ. ಅವು ಒಂದೂವರೆ ಹೇಳ್ತೀವಿ.
ಒಂದೂವರೆ. ಒಂದೂವರೆ ಫೈನಲ್ ರೀ ಲಾಸ್ಟ್?
ಲಾಸ್ಟ್ ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಕೊಡೋದು.
10-20 ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಾ. ಸ್ನೇಹಿತರೆ ನೋಡಿದ್ರಲ್ಲ, ಇವಾಗ ದಯಾನಂದ ಅಣ್ಣವ್ರು ಕೆಲವು ಈ ಹಬ್ಬದ ಹೋರಿಗಳು ಆಮೇಲೆ ಎತ್ತುಗಳನ್ನು.
ಇವು ಬಿಡಿ ಇವು.
ದಯಾನಂದ ಅಣ್ಣಾರೇ, ನೀವು ಯಾವ ಮಾರ್ಕೆಟಿಗೆ ಹೋಗ್ತೀರಿ? ಯೂಶ್ವಲಿ ಜಾಸ್ತಿ ರೆಗ್ಯುಲರ್ ಯಾವ ಮಾರ್ಕೆಟಲ್ಲಿ ಇರ್ತೀರಿ?
ಏ, ನಾವು ಆಲ್ ರೌಂಡ್ ತಿರ್ಗಾಡ್ತೀವಿ.
ಹ್ಞೂ ರೀ, ಇವಾಗ ಜಾಸ್ತಿ ಹಾವೇರಿ ಮಾರ್ಕೆಟ್ ಒಳಗೆ ಇರ್ತೀರಲ್ಲ ಈ ನಮ್ಮ ಜಿಲ್ಲಾದಾಗ ಅಂದ್ರೆ ಹಾವೇರಿ ಮಾರ್ಕೆಟ್ ಒಳಗೆ ಸಿಗ್ತೀರಿ. ಸರಿ ರೀ. ಆಮೇಲೆ ನಿಮ್ಮ ಫೋನ್ ನಂಬರ್ ಹೇಳ್ರಿ ದಯಾನಂದ ಅಣ್ಣಾರ.
97 4040 1331 31.
97 4040 1331. Okay ಸರಿ ಇದೆ ದಯಾನಂದ. ಓಕೆ ನೋಡ್ರಿ, ಇದನ್ನ ನಡೆಸಿಸಿ ತೋರಿಸ್ಬೇಕಂತಂದು ಇದೊಂದು ಜೊತೆ ಭಾಳ ಚೆನ್ನಾಗದ ಸ್ನೇಹಿತರೆ. ಇವು ಭಾರಿ ಹೆವಿ ಮಸ್ತ್ ಅದ ನೋಡ್ರಿ, ಇದು ಚೆನ್ನಾಗದವು.
ಯಜಮಾನ್ರ ಒಂಚೂರು ಸರಿ.
ನೋಡಾತ್ತೀರಲ್ಲ ಸ್ನೇಹಿತರೆ, ನೋಡ್ರಿ ಎತ್ತಿವ. ಏನ್ ರಾಜು ಅಣ್ಣಾರ, ಇವು ಏನ್ ತೀರಾ ವಿಶೇಷತೆ ಏನ್ರಿ ಎತ್ತಿನ ಸ್ಪೆಷಲಿ ಏನ್ರಿ?
ಭಾಳ ದೊಡ್ಡಂತ ಅಣ್ಣ ಇವೆತ್ತು, ಭಾಳ ದೊಡ್ಡ ತನಕವೇ ಪ್ಯೂರ್ ಜಾತಿವಂತ ಹಳ್ಳಿಕಾರ ಎತ್ತು ಇವು.
ಹಾ ಹ್ಞೂ ರೀ,
ಈ ವರ್ಷ ಸಿದ್ಧಗಂಗೆ ಮಠ ನಾವು ಕೊಡಲ್ಲ ಅಣ್ಣ ಎತ್ತ.
ಹಾನ್ ರೀ,
ಸಿದ್ಧಗಂಗೆ ಜಾತ್ರೆ ಮಾಡ್ಬೇಕು ಅಂತಾನೆ ಸಾಕ್ತಿರೋದು ಅಣ್ಣ ಎತ್ತು.
ಹ್ಞೂ ರೀ. ಸಿದ್ಧಗಂಗೆ ಜಾತ್ರೆ ಮಾಡೋ ಉದ್ದೇಶದಿಂದನೇ ನೀವು ಇದನ್ನ ಸಾಕತ್ತೀರಿ.
ಉದ್ದೇಶದಿಂದನೇ ಸಾಕ್ತಿದ್ವಿ ಅಣ್ಣ ಎತ್ತು.
ಓಕೆ ಸರಿ ಅಣ್ಣ. ಸರಿ ರಾಜು ಅಣ್ಣಾರ, ಬಳಸ್ಕೊಳ್ರಿ.
ಏಯ್ ಬಾ.
ನೋಡಿ ಸ್ನೇಹಿತರೆ, ಹೇಗೆ ನೋಡ್ರಿ. ಭಾರಿ ಮಸ್ತ್ ಅದಾವ ಸ್ನೇಹಿತರೆ ಇವು.
ಅಣ್ಣ ಸೈಡು.